ನಾವು ಮಾರ್ಕೆಟ್ನ ವೈಡ್ ಮಾಡ್ತೀವಿ ಅಥವಾ ಮಾರ್ಕೆಟ್ ದೊಡ್ಡದಾಗುತ್ತೆ ಅನ್ನೋದು ನಮ್ಮ ಕೈಲಿಲ್ಲ ಪ್ರವೀಣ್. ನಮ್ಮ ಕೈಲಿರೋದು ನಮ್ಮ ಸಿನಿಮಾ ಮಾತ್ರ. ಆ ಸಿನಿಮಾ ಮೂಲಕನೇ ಮಾತಾಡ್ಬೇಕು ನಾವು. ಸುಮ್ಮನೆ ಎಲ್ಲ ಒಂದು ಕಡೆ ಕೂತ್ಕೊಂಡು ನಾವು ಹಂಗಾಗ್ತೀವಿ ಹಿಂಗಾಗ್ತೀವಿ, ನಾವು ಅಬ್ರಾಡಲ್ಲಿ ರಿಲೀಸ್ ಮಾಡ್ತೀವಿ ಅಂದ ತಕ್ಷಣ ಏನೂ ಆಗಲ್ಲ. ಮಾಡ್ತಾ ಇರೋದನ್ನು ತುಂಬ ಆನೆಸ್ಟಾಗಿ ಮಾಡಿ ಫಸ್ಟು, ತುಂಬ ಪ್ರೀತಿಯಿಂದ ಮಾಡಿ, ಗೊತ್ತಾಯ್ತಲ್ಲ. ಸ್ವಲ್ಪ ಅಮ್ಮ ಅಕ್ಕ ಭಾಷೆಗಳೆಲ್ಲ ಸೈಡಿಗಿಟ್ಟು, ಯಾಕಂದ್ರೆ ನಾವು ಕೆಲವು ತಾಯಂದ್ರಿಗೆ ಹುಟ್ಟಿದ್ದೀವಿ ಅನ್ನೋದನ್ನು ಮರೀದೆ. ಎಲ್ಲರಿಗೂ ಪ್ರೀತಿ ವಿಶ್ವಾಸದಲ್ಲಿ ಬರೀ ಸಂಬಳಕ್ಕೋಸ್ಕರ ಕೆಲಸ ಮಾಡ್ತಾಯಿದ್ದಾರೆ ಅನ್ನೋದನ್ನು ಬಿಟ್ಬಿಟ್ಟು ಸ್ವಲ್ಪ ಯೂನಿಟ್ ಅವರಿಗೆ, ಲೇಬರ್ಗೆ ಎಲ್ಲರಿಗೂ ಒಂಚೂರು ಪ್ರೀತಿ ವಿಶ್ವಾಸ ತೋರಿಸಿ ಸಿನಿಮಾ ಚೆನ್ನಾಗಿ ಮಾಡಿದಾಗ ಏನಾಗುತ್ತೆ ಗೊತ್ತಾ, ನಿಮಗೆ ಸಿಗೋದೇ ಪ್ರೀತಿ ವಾಪಸ್ಸು. ಎಲ್ಲಿ ನೀವು ಮುಂಚೆಯಿಂದ ಸ್ವಲ್ಪ ಶಾಪಗಳು ಎಲ್ಲಾದರೂ ತೊಗೊಂಬರ್ತೀರ, ಅದು ತಟ್ಟದೇ ಇರುತ್ತಾ? ಸ್ವಲ್ಪ ನಾನು ಹೇಳ್ತಾ ಇರೋದು ಕಾಳಜಿ, ಪ್ರೀತಿ ಬೇಕು ಎಲ್ಲದಕ್ಕೂ. ನನ್ನ ಅನಿಸಿಕೆ ಪ್ರವೀಣ್, ನಾನು ತುಂಬ ನೋಡ್ಬಿಟ್ಟಿದ್ದೀನಿ. ಎಷ್ಟೋ ಸತಿ ಒಂಥರ ನಾನು ಮನೆಗೆ ಬಂದು ಕಣ್ಣೀರು ಹಾಕಿದ್ದು ಉಂಟು. ಏನು ಭಾಷೆ ಇದು, ಏನು ಮಾತಾಡ್ತಾರೆ ಇವರು, ನನಗೇ ಉಪಯೋಗಿಸಿದ್ದುಂಟು ಕೆಲವರು. ಚಿಕ್ಕ ಚಿಕ್ಕ ಮ್ಯಾಟ್ರಿಗೆ ಏನೇನೋ ಭಾಷೆ ಉಪಯೋಗಿಸಿದ್ದುಂಟು, ನಾನು ಕೋಪ ಮಾಡ್ಕೊಂಡಿದ್ದುಂಟು ಆ ಟೈಮಲ್ಲಿ. ನಾನು ಆಮೇಲೆ ಅನ್ಕೋತಾ ಇದ್ದೆ, ಏನಕ್ಕೆ ಹಿಂಗೆ ಆಗ್ತಾಯಿದೆ ಎಲ್ಲ ಇದು, ಏನು ಇಷ್ಟೊಂದು ಆಗೋಯ್ತಾ, ಯಾಕಂದರೆ ಮನುಷ್ಯರಿಗೆ ಬೆಲೆ ಇಲ್ವಾ ಇಲ್ಲಿ? ನನಗೆ ಅದು ಅರ್ಥ ಆಗ್ತಾಯಿಲ್ಲ ಪ್ರವೀಣ್. ಸೊ ತುಂಬ ದೂರ ಆಗಿಬಿಟ್ಟೆ ನಾನು ಎಲ್ಲರಿಂದ. ನಾನು ಆ್ಯಕ್ಚುಲಿ ಫ್ರ್ಯಾಂಕ್ಲಿ ನಾನು ತುಂಬ ಜನಗಳ ಮಧ್ಯೆ ಇರೋಕ್ಕೆ ಆಸೆ ಪಡ್ತೀನಿ, ತುಂಬ ಸ್ನೇಹಿತರಿರ್ಬೇಕು ಅಕ್ಕಪಕ್ಕ. ಬಟ್ ಅದೇನೋ ಗೊತ್ತಿಲ್ಲ, ನಾನು ನೋಡ್ಕೊಂಬಂದ್ಬಿಟ್ಟೆ ಇದೆಲ್ಲ. ಸೊ ನನ್ನ ಕಾನ್ಸಂಟ್ರೇಷನ್ ಇವತ್ತು ನನ್ನ ಸಿನಿಮಾ ಜನ, ನನ್ನ ಸಿನಿಮಾ ಅದು ಬಿಟ್ಟರೆ ನನಗೆ ಮಿಕ್ಕಿದ ತಲೆನೂ ಕೆಡಿಸ್ಕೊಳಲ್ಲ, ಯಾವ ಜವಾಬ್ದಾರಿನೂ ನಮ್ಮ ತಲೆ ಮೇಲೆ ಇಲ್ಲ. ಆ ಸಿನಿಮಾ ಚೆನ್ನಾಗಾದರೆ ಆ ಸಿನಿಮಾ ಬೆಳೀತಾ ಇರುತ್ತೆ, ಅದು ಬೆಳೀತಾ ಇದ್ದರೆ ಇಂಡಸ್ಟ್ರಿನೂ ಬೆಳೆದಂಗೆ. ಯಾಕಂದರೆ ಪ್ರತಿ ಮಾರ್ಕೆಟ್ ಓಪನ್ ಆದಂಗೂ ಅವರು ಕನ್ನಡ ಅಂದಾಗ ಇನ್ನೊಂದು ಪಿಕ್ಚರ್ಗೆ ಒಂದು ಅವಕಾಶ ಆಗಿಬರುತ್ತೆ. ಒಂದು ಸೇತುವೆ ಕಟ್ಟಿದ್ರೆ ತಾನೇ ಕಾರ್ಗಳು ಆ ಬಸ್ಸುಗಳು ಟ್ರಾವೆಲ್ ಆಗೋಕ್ಕಾಗೋದು. ಅದಾದಮೇಲೆ ನಾವು ಕಟ್ಟಿದ ಸೇತುವೆ ಅಲ್ಲ ಇದು, ನಾನು ಓಡಾಡಲ್ಲ ಇದರಲ್ಲಿ, ನಾನು ಸಪ್ರೇಟಾಗಿ ಸೇತುವೆ ಕಟ್ತೀನಿ ಅಂದರೆ ನಿಮಗೆ ಬಿಟ್ಟಿದ್ದು. ಇವತ್ತು ಹೋಗಬೇಕು, ನಾವು ಮಾಡಬೇಕು ಅಂದಾಗ ಫಸ್ಟು ನೀವು ಅಬ್ರಾಡಲ್ಲಿ ರಿಲೀಸ್ ಮಾಡ್ತೀನಿ, ಬೇರೆ ದೇಶದಲ್ಲಿ ಬೇರೆ ರಾಜ್ಯದಲ್ಲಿ ರಿಲೀಸ್ ಮಾಡ್ತೀನಿ ಅನ್ನೋಕ್ಕಿಂತ ಮುಂಚೆ ಮಾಡೋ ಸಿನಿಮಾ ಸರಿಯಾಗಿ ಮಾಡಬೇಕು ಅಂತ ಇರಬೇಕಲ್ಲ ಫಸ್ಟು, ಅದನ್ನು ಮಾಡೋಣ. ಅದಾದಮೇಲೆ ತಾನೇ ಮಿಕ್ಕಿದ ಜರ್ನಿ. ನೀವು ಒಬ್ಬರು ಸರಿ ಆದರೆ ಫಸ್ಟು ಅದು ನೀವು ಕೊಡ್ತಾರೋ ಒಂದು ಕೊಡುಗೆ ಇಂಡಸ್ಟ್ರಿಗೆ, ಅದಾದಮೇಲೆ ಮಿಕ್ಕಿದ್ದೆಲ್ಲ ಬರುತ್ತೆ, ಅದಾಗಿ ಫಾಲೋ ಆಗ್ತಾ ಇರುತ್ತೆ, ತಪ್ಪೇನಿಲ್ಲ. But somewhere I still feel there has to be lot of internal changes before you change the industry. ನನಗೆ ಇದೆಲ್ಲ ಹೊಸದು, ಯಾಕಂದರೆ ನಾನು ನನ್ನ ಜೀವನದಲ್ಲಿ ಹಿಂಗೆಲ್ಲ ಆಗುತ್ತೆ ಅಂತ ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ. ಅಫ್ಕೋರ್ಸ್ ಹೆಸರು ಬಂದಿದೆ, ಜನಗಳ ಪ್ರೀತಿ ಸಂಪಾದನೆ ಮಾಡಿದ್ದೀನಿ.
ಎಲ್ಲೋ ಒಂದು ಕಡೆ ಆ ಥರ ಇದ್ದವನು ನಾನು, ಈಗಲೂ ಹಾಗೆ ಇರ್ತೀನಿ. Because ಇದು ಯಾವುದು ಶಾಶ್ವತ, ಇದು ಯಾವುದು ಸಂಪಾದನೆ, ಇದೆಲ್ಲ ನಂದು, ಇನ್ಮೇಲೆ ನಾನೇ ಎಲ್ಲ ಅಂತ ನನಗೆ ಅದು ಬರೋಲ್ಲ. I am very happy that ಈ ಬ್ಲೆಸ್ಸಿಂಗ್ ನಂಗೆ ಸಿಕ್ಕಿದೆ ಅಂದರೆ ಏನೋ ಜೀವನದಲ್ಲಿ ಏನೋ ಕರೆಕ್ಟಾಗಿ ಮಾಡಿದ್ದೀನಿ ಅಂತ ಅರ್ಥ. I hope I continue to do that and I hope I continue to do good films. And of course ಅವ್ರು ಕೊಟ್ಟಿರೋದನ್ನು ನಾನು ಪ್ರತಿ ಸತಿ ಮನೆಗೆ ತೊಗೊಂಡೋಗಿದ್ದೀನಿ. ಅದು ನೋವಿರ್ಬೋದು, ನಗು ಇರ್ಬೋದು, ಎರಡೂ ಸ್ವೀಕಾರ ಮಾಡಿದ್ದೀನಿ. I will accept anything that comes my way. I just hope that ಇವತ್ತು ಹೇಗಿದೆಯೋ ಅದೇ ಥರ ಬರೋ ನಿರ್ಮಾಪಕರು ಖುಷಿಯಾಗಿರಲಿ ನಮ್ಮ ಮನೆಯಿಂದ ಹೋಗ್ಬೇಕಾರೆ. ಗೊತ್ತಾಯ್ತಾ? ಇಲ್ಲಿ ಎಷ್ಟೋ ಸಲ ಶ್ರಮ ಪಟ್ಟಿದ್ದೀನಿ, ಮಾಡಿದ್ದೀನಿ, ಆದರೂ ಸಿನಿಮಾ ಮುಗಿಯೋಷ್ಟ್ರೊಳಗೆ ನಾನು ಒಂದು ವಿಲನ್ ಆಗೋಗಿರ್ತೀನಿ. ಆವಾಗ ಕೆಲವು ಟೈಮ್ ಬೇರೆ ಕಲಾವಿದರನ್ನ ನೋಡಿ ಅನಿಸುತ್ತೆ ಅವರೇ ಕರೆಕ್ಟು, ದುಡ್ಡು ಇಸ್ಕೊಂಡೆ ಡಬ್ಬಿಂಗ್ ಹೋಗಿ, ದುಡ್ಡು ಬರೋ ತನಕ ಡಬ್ಬಿಂಗ್ ಹೋಗಲ್ಲ, ದುಡ್ಡು ಇಲ್ಲದೆ ಇದು ಮಾಡ, ಅವರೇ ಕರೆಕ್ಟ್ ಅನಿಸುತ್ತೆ ನನಗೆ ಕೆಲವು ಟೈಮ್. ಯಾಕಂದರೆ ನಾನು ಹೋಗಿ ಮಾಡ್ಕೊಂಬಂದಿರ್ತೀನಿ, ಅದಾದಮೇಲೆ ಕೇವಲವಾಗಿ ಮಾತಾಡ್ತಾರೆ. ನನಗೆ ಕೋಪ ಬರಲ್ಲ ಅಂತಲ್ಲ ಪ್ರವೀಣ್, ನಾನು ಕೋಪ ಬಿಟ್ಟಿದ್ದೀನಿ. ಯಾಕಂದ್ರೆ ನನ್ನ ವ್ಯಕ್ತಿತ್ವ ಅಲ್ಲ ಅದು. ನನಗಿದ್ದಿದ್ದ ಕೋಪ ಬಹುಶಃ ಯಾರಿಗೂ ಇರಲಿಲ್ಲ, ಬಟ್ ಅದಲ್ಲ ನಾವು. ಈಗ ಒಬ್ಬರು ನನಗೆ ಕೊಡಬೇಕಾಗಿರೋ ದುಡ್ಡು ಕೊಟ್ಟಿಲ್ಲ, ಕೊಡ್ತೀವಿ ಅಂದ್ಬಿಟ್ಟು ಮಾಡಿಬಿಟ್ಟು ಬೇರೆ ಕತೆಗಳು ಹೇಳ್ಕೊಂಡು ಪಿಕ್ಚರು ನೀವು ನಂಬ್ತೀರೋ ನಂಬಿಬಿಟ್ರೆ ಬಿಡಿ, ಯಾವ ಸಿನಿಮಾನೂ ದುಡ್ಡು ಮಾಡಿದೆ ಅಂತ ಯಾರೂ ಬಂದು ಹೇಳಿಲ್ಲ ನನಗೆ ಇವತ್ತವರೆಗೂ. ಬಚ್ಚನ್ ಒಂದು ಸಿನಿಮಾ ಮಧ್ಯದಲ್ಲಿ ಮಾಡಿದೆ. ಆ ವ್ಯಕ್ತಿ ಉದಯ್ ಮೆಹ್ತಾ ಇನ್ನೂ ಒಂದು ಭಾಳ ಒಂದು ದೊಡ್ಡ ವ್ಯಕ್ತಿ, ದೊಡ್ಡ ವಿಚಾರದಲ್ಲಿ ಅವ್ರನ್ನ ಮೆಚ್ತೀನಿ. ಆ ಪಿಕ್ಚರ್ ಆ್ಯಕ್ಚುಲಿ ಬಂದು ಚೆನ್ನಾಗಾಯಿತು, ಒಂದು ಪ್ರಾಫಿಟ್ ಲೆವೆಲ್ ಇದ್ದರೂ ಒಂದು ದೊಡ್ಡ ಮಟ್ಟಕ್ಕಾಗಲಿಲ್ಲ, ಅದು ಆ್ಯಾವ್ರೇಜ್. ಆ ವ್ಯಕ್ತಿ ಒಂದು ದಿವಸ ತುಟಿ ಪಿಟಿಕ್ಕಂದಿಲ್ಲ, ಆದರೂ ಬಂದು ನನ್ನ ಸಂಭಾವನೆನ ನಮ್ಮ ಮನೆಗೆ ಕೊಟ್ಬಿಟ್ಟು ಪೂರ್ತಿ ಪ್ರಮಾಣವಾಗಿ ಕೊಟ್ಬಿಟ್ಟು ಹೋದಂಥ ವ್ಯಕ್ತಿ ಆ ಉದಯ್ ಮೆಹ್ತಾ. ನಾನು ನಿಜವಾಗ್ಲೂ ಹೇಳ್ತೀನಿ, ಆ ವ್ಯಕ್ತಿನ ನಾನು ಎಲ್ಲೆದ್ರೂ ಆ ಗೌರವ ಕೊಡ್ತೀನಿ, ಪ್ರೀತಿಸ್ತೀನಿ. ಆ ವ್ಯಕ್ತಿ ಯಾವತ್ತಿದ್ರೂ ನನ್ನ ಮನೆ ಬಾಗಿಲು ಓಪನ್ ಇರುತ್ತೆ ಆ ವ್ಯಕ್ತಿ. ಇದು ಬಿಟ್ಟರೆ ಎಸ್ ನಾರಾಯಣ್ ಅವರು, ಆ ವ್ಯಕ್ತಿನ ಮೆಚ್ತೀನಿ ಈ ವಿಚಾರದಲ್ಲಿ. ಯಾಕಂದರೆ ಹೇಳಿದ್ದನ್ನು ತಂದು ಕೊಟ್ಟೋದ್ರು. ನನ್ನ ಲೈಫಲ್ಲಿ ಭಾಳ ಕಮ್ಮಿ ಜನ ಇದ್ದಾರೆ ಆ ಥರ. ಕೊಡದೇ ಇರೋ ಅಮೌಂಟು 50% ಮೇಲಿದೆ, ಬಟ್ I still work. ಇವತ್ತಿಗೂ ನಾನು ಡಬ್ಬಿಂಗ್ ಹೋಗಬೇಕಾದ್ರೂ ಕೂಡ ನಂದಿನ್ನೂ ಸಂಭಾವನೆ ಪೂರ್ಣ ಪ್ರಮಾಣವಾಗಿ ಬಂದಿಲ್ಲ ಅಂದ್ಕೊಂಡು ನಾನು ಹೋಗೋದೇ ನಿಲ್ಲಿಸಿಲ್ಲ. ನನ್ನ ಕೆಲಸ ನಾನು ಮಾಡ್ತೀನಿ. I am very happy again with Hebbuli. ಅದೇನಾಗಿತ್ತೋ, ಅವ್ರು ಏನೇ ಸ್ನೇಹಿತರು ಇರ್ಬೋದು, ಏನೇ ಇರ್ಬೋದು, ಬಟ್ ಹೇಳಿದ್ದನ್ನು ಮಾಡಿದ್ರು.
ಮಾಡಿಕೊಳ್ಳೋ ತಯಾರಿ ಬರುತ್ತಿದೆ ಸವಾರಿ, ಬಜಾರಲ್ಲೇ ದುಬಾರಿ ಆರಡಿ ಟೈಗರು, ಈ ಟೈಗರು.
ಗೆಲುವಿಗೆ ರೂಬಾರಿ ಒಪ್ಪುದಿಲ್ಲ, ಪಿತೂರಿ ಕಣ್ಣಲ್ಲಿದೆ ಕಿಚೂರಿ solid soldier, hey soldier. Wrong right balance ಮಾಡೋದಕ್ಕೆ ಬರೀ ಲೀಡರ್ ಇಲ್ಲಿ ಗೋಲ್ಡು ವಾರು ಮಾತೇ ಇಲ್ಲ, ಡೈರೆಕ್ಟ್ ಸ್ಟಾರ್ಟ್ ವಾರು. ಕಣ್ ಹಿಡಿದು ಗರ್ಜಿಸಿದೆ.
ಭಾಳ ದೊಡ್ಡ ಮಟ್ಟಕ್ಕೆ ಸಂಭಾವನೆ ಕೇಳ್ತೀವಿ, ಅದು ಕೇಳ್ತೀವಿ ಅನ್ನೋದಲ್ಲ. ನಾನು ಕುತ್ಕೊಂಡು ಕೆಲವು ಟೈಮ್ ಯೋಚನೆ ಮಾಡ್ತಾ ಇರ್ತೀನಿ. ಎಲ್ಲರೂ ಬಂದು ನೋವು ಹೇಳ್ಕೊತಾರೆ, ಎಲ್ಲರೂ ಹಂಗಾಯ್ತು ಹಿಂಗಾಯ್ತು, ನನಗೆ ಇದಾಯಿತು ಇದಾಯಿತು ಅದು ಮಾಡಿಕೊಡಿ. ಒಬ್ಬ ಒಂದಿನ ಬಂದು ನಿಮ್ಮ ನೋವೇನು ಅಂತ ನನಗೆ ಕೇಳಿದ್ರ? ಒಬ್ಬ ಬಂದು ಸರ್ ಏನು ಸರ್ ನಾವೇನು ಮಾಡೋಕ್ಕಾಗತ್ತೆ ನಿಮ್ಮ ಜೀವನದಲ್ಲಿ ಹೇಳಿ, ತೊಂದರೆಯಲ್ಲಿದ್ದೀರಾ? ಒಬ್ಬ ಸರ್ ನನಗೆ ಹಂಗಾಯಿತು, ನನಗೆ ಹಿಂಗಾಯಿತು, ನಾನು ಅದು ಮಾಡ್ತೆ ಹೇಳಿ ನಿಮ್ಮ ನೋವು ಹೇಳ್ಕೊಳ್ಳಿ. ನನ್ನ ನೋವಿಗೆ ಯಾರಾದರೂ ಒಬ್ಬರು ಸ್ಪಂದಿಸಿದ್ರ? ಒಂದಿನ ಬಂದು ಕೇಳಿದ್ರ ಸುದೀಪ್ ನಿನ್ಗೆ ಏನಾಗ್ತಾಯಿದೆ, ಏನು ನೋವಿದೆ ನಿಮಗೆ? ನಾನು ದುಡಿಯೋದ್ರಿಂದ ನನ್ನ ದುಡಿಮೆ ಪ್ರವೀಣ್, ನನಗೆ ಯಾರು ಇಲ್ಲಾಂದ್ರೆ ಯಾರು ದುಡ್ಡು ಕೊಡಬೇಕು? ಎಲ್ಲಿಂದ ನಾನು ಜೀವನ ನಡೆಸ್ತಾ ಹೆಂಗೆ ನಡೆಸ್ತಾ ಇದ್ದೀನಿ? ನಾನು ಎಷ್ಟೋ ಕೊಡ್ತೀನಿ, ಕೊಡೋರಿಗೆ ಕೊಟ್ಟು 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 ಕೊಡ್ತಾ ಇರ್ತೀನಿ ನಾನು. ಬಟ್ ನನಗೆ ಆ ದುಡ್ಡಿನ ಮೇಲೆ ಆಸೆ ಇಲ್ಲ. ಬಟ್ ಎಲ್ಲೋ ಒಂದು ಕಡೆ ಜೀವನ ನಡ್ಸೋಕ್ಕೆ ದುಡ್ಡು ಬೇಕೇ? ಓಕೆ, ನಮ್ಮಪ್ಪ ಚೆನ್ನಾಗಿ ಮಾಡಿ, ಇವತ್ತಿಗೂ ನಾನು ನಮ್ಮಪ್ಪನ ಮನೇಲಿ ಆರಾಮಾಗಿದ್ದೀನಿ. ಸಪೋಸ್ ನಮ್ಮಪ್ಪನೇ ಬಾಡಿಗೆ ಮನೇಲಿ ಇದ್ದಿದ್ರೆ ನಾನು ಯೋಚನೆ ಮಾಡೋದು ಇವತ್ತು ನಾನು ಏನು ಮಾಡಬೇಕಿತ್ತು ಅಂತ. ಫ್ರ್ಯಾಂಕಾಗಿ ಹೇಳ್ತಾ ಇದ್ದೀನಿ, ನಾನು ದುಡ್ದಿದ್ದೀನಿ, ಇಲ್ಲ ಅಂತ ಹೇಳ್ತಾ ಇಲ್ಲ. ಒಂದಿಷ್ಟು ಸ್ನೇಹಿತರಿದ್ದಾರೆ, ಕಷ್ಟ ಸುಖದಲ್ಲಿ ತುಂಬ ಹತ್ತಿರ ಬರ್ತಾರೆ. ಬಿಟ್ಟರೆ ಭಾಳ ಬೇಗ ಅದೇನೋ ಗೊತ್ತಿಲ್ಲ, ಎಲ್ಲರಿಗೂ ಒಂದು ಕೈ ಹಿಡ್ಕೊಂಬರ್ಬೇಕು ಅಂತ ಕೈ ಹಿಡ್ಕೊಂಬರ್ತೀವಿ, ಬಟ್ ಭಾಳ ಬೇಗ ದೊಡ್ಡವರಾಗ್ಬಿಡ್ತಾರೆಲ್ಲ. ಸೊ ಅಲ್ಲಿ ಅವ್ರ ಜೀವನದಲ್ಲಿ ನನ್ನ ಕೆಲಸ ಮುಗೀತು ಅಂತ ಅನ್ಕೋತೀನಿ ನಾನು. ದಡ ಮುಟ್ಟಿಸಿದ್ವಿ, ಇವತ್ತು ದೊಡ್ಡವರಿದ್ದಾರೆ ಎಲ್ಲ, ಗೊತ್ತಾಯ್ತಲ್ಲ. ಇದಿಷ್ಟು ನೋಡ್ಕೊಂಬಂದ ನಾನು. So I am okay Praveen. ಇವತ್ತು ಈ ರಿಸಲ್ಟ್ ಇದೆಯಲ್ಲ, ಇವತ್ತು ಏನು ಜನ ಕೊಡ್ತಿದಾರಲ್ಲ, ಇದು ತುಂಬ ಒಂದು ತೃಪ್ತಿ ಕೊಡುತ್ತೆ. ಪ್ಲಸ್ ಅಹಂ ಬಂದಿಲ್ಲ ನನಗೆ. I am very happy. I am happy for my producers, they deserve it. I am happy for Kittappa, they deserve it. ಸಾಕು ನನಗೆ, ನನಗಿನ್ನೇನು ಬೇಕಾಗಿಲ್ಲ.
ಮಾಡಿಕೊಂಡ್ರು ತಯಾರಿ ಬರುತ್ತಿದೆ ಸವಾರಿ, ಬಜಾರಲ್ಲೇ ದುಬಾರಿ ಆರಡಿ ಟೈಗರು, ಈ ಟೈಗರು. ಗೆಲುವಿಗೆ ರೂಬಾರಿ ಒಪ್ಪುದಿಲ್ಲ, ಪಿತೂರಿ ಕಣ್ಣಲ್ಲಿದೆ ಕಿಚೂರಿ ಸಾಲಿಡ್ ಸೋಲ್ಜರು, ಹೇ ಸೋಲ್ಜರು.
ರಾಂಗು ರೈಟು ಬ್ಯಾಲೆನ್ಸ್ ಮಾಡೋದಕ್ಕೆ ಬರೀ ಲೀಡರ್ ಇಲ್ಲಿ ಗೋಲ್ಡು ವಾರು ಮಾತೇ ಇಲ್ಲ, ಡೈರೆಕ್ಟ್ ಸ್ಟಾರ್ಟ್ ವಾರು. ಗನ್ ಹಿಡಿದು ಗರ್ಜಿಸಿದೆ.